ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಯಾವ ದಿನದಲ್ಲಿ ಬಿಡುಗಡೆ ಆಗಿದೆ, ಸೊ ಎಷ್ಟು ಅಮೌಂಟ್ ಬಂದಿದೆ, gruhalakshmi ಯೋಜನೆಯ ಹದಿನಾರು ಹದಿನೇಳು ಮತ್ತೆ ಜೊತೆಗೆ ಈಗ ಹದಿನೆಂಟನೇ ಕಂತಿನ ಹಣ ಕೂಡ ಬರಬೇಕು, ಒಟ್ಟಿಗೆ ಬಂದಿದೆಯಾ ಏನು ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಪ್ರೂಫ್ ಸಮೇತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಮಹಿಳೆಯರು gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ, ಯಾವಾಗ ಬರುತ್ತೆ, ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ರು, ಮೂರು ತಿಂಗಳ ಹಣ ಒಟ್ಟಿಗೆ ಜಮಾ ಅಂತ ಅಂದ್ಬಿಟ್ಟು. ಜೊತೆಗೆ ದಿನಾಂಕನೂ ಕೂಡ ತಿಳಿಸಿದ್ದೆ ಹೋದ ವಿಡಿಯೋದಲ್ಲಿ ಯಾವಾಗ ನಿಮ್ಮ ಖಾತೆಗೆ ಹಣ ಬರುತ್ತೆ ಅಂತ ಅಂದ್ಬಿಟ್ಟು. ಆದರೆ ಇವಾಗ ಇಷ್ಟು ಬೇಗ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದು ಜಮಾ ಆಗಿರುವಂಥದ್ದು. ಸೊ ಇವಾಗ ನಾನು ನಿಮಗೆ ಪ್ರೂಫ್ ಸಮೇತ ತಿಳಿಸ್ತಾ ಹೋಗ್ತೀನಿ. ಯಾಕಂದರೆ ಹೋದ ವಿಡಿಯೋಗಳಲ್ಲೆಲ್ಲ ತುಂಬ ಜನ ಕಮೆಂಟ್ ಮಾಡಿದ್ರಿ, ನೀವು ಹೇಳೋದಕ್ಕೆ ಏನು ಪ್ರೂಫ್ ಇದೆ, ಪ್ರೂಫ್ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ಅದರಿಂದಾಗಿ ಕ್ಲಾರಿಟಿ ಕೊಟ್ಬಿಡೋಣ. ಸೊ ಕ್ಲಾರಿಟಿ ಜೊತೆಗೇನೆ ವಿಡಿಯೋ ಮಾಡಿದ್ರೆ ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ, ಜೊತೆಗೆ ಅವ್ರಿಗೂ ಕೂಡ ಒಂದು ನಂಬಿಕೆ ಅನ್ನೋದು ಬರುತ್ತೆ, ಓ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡಿದೆ ಸರ್ಕಾರ ಅಂತ ಅಂದ್ಬಿಟ್ಟು. ನಾನಿವಾಗ ನಿಮಗೆ ಮಾಹಿತಿ ತಿಳಿಸ್ತಾ ಹೋಗ್ತೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಬಂದು ಚೆಕ್ ಮಾಡೋಕ್ ಹೋದಾಗ ಬಿಡುಗಡೆ ಆಗಿದ್ದಂತ ಹಣ gruhalakshmi ಯೋಜನೆ ಹದಿನಾರನೇ ಕಂತಿಂದು ಬರೀ ಐದು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರನೇ ಬಿಡುಗಡೆ ಆಗಿತ್ತು. ಅದು ಬಿಡುಗಡೆ ಆಗಿರೋದು ಬಂದು ಜನವರಿಯಲ್ಲಿ ಜನವರಿಯಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬಿಡುಗಡೆ ಆಗಿರುವಂತದ್ದು ಅಮೌಂಟು. ಅದಾದ್ಮೇಲೆ ಯಾರ ಖಾತೆ ಅಂದ್ರೆ ಯಾವ ಮಹಿಳೆಯರ ಖಾತೆಗೂ ಕೂಡ ಹಣ ಬಂದಿಲ್ಲ. ಎಲ್ಲೋ ಐದು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಹಣ ಬಂದಿತ್ತು. ಆದರೆ ಇವಾಗ ಫೆಬ್ರವರಿ ತಿಂಗಳಲ್ಲಿ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಿಡುಗಡೆ ಆಗಿದೆ. ಈಗಾಗಲೇ ನೀವು ಕೂಡ ವಿಡಿಯೋ ನೋಡ್ತಾ ಇರ್ತೀರಾ, ನಿಮಗೂ ಕೂಡ ಹಣ ಬಂದಿರುತ್ತೆ. ಸೊ ಬಂದಿದ್ರೆ ದಯವಿಟ್ಟು ಹದಿನಾರನೇ ಕಂತಿನ ಹಣ ನಮ್ಮ ಖಾತೆಗೆ ಬಂದಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬಂದಿಲ್ಲದೆ ಇರೋರು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಅಂದ್ರೆ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ ನಮ್ಮ ಜಿಲ್ಲೆಗೂ ಕೂಡ ಹಣ ಬಂದಿಲ್ಲ, ಬೇರೆಯವ್ರಿಗೂ ಕೂಡ ಬಂದಿಲ್ಲ ಅಂದ್ಬಿಟ್ಟು ಆರಾಮಾಗಾದ್ರೂ ಇರ್ತಾರೆ. ಅಂದ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣ ಬಂದು ತಲುಪೇ ತಲುಪುತ್ತೆ, ಅದ್ರಲ್ಲಿ ಏನೂ ಡೌಟ್ ಇಲ್ಲ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಗಕ್ಕೆ ಸ್ಟಾರ್ಟ್ ಆಯ್ತು ಅಂತ ಅಂದ್ರೆ ಆ ಫೈವ್ ಡೇಸ್ ಸಿಕ್ಸ್ ಡೇಸ್ ಇಲ್ಲಿವರೆಗೂ ಕೂಡ ಹಣ ಎಲ್ಲರ ಖಾತೆಗೂ ಕೂಡ ಬಿಡುಗಡೆ ಆಗ್ತಾ ಹೋಗ್ತಾನೆ ಇರುತ್ತೆ. ಯಾಕಂದ್ರೆ ಒಂದೇ ದಿನದಲ್ಲಿ ಎಲ್ಲಾ ಜಿಲ್ಲೆ ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣನ ಬಿಡುಗಡೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅಷ್ಟೇ ತಿಳಿಸುವಂಥದ್ದು, ಒಂದೇ ಜಿಲ್ಲೆಗೆ ನಾವು ಅಂದ್ರೆ ಒಂದು ಅದೇ ತುಂಬಾ ಜಿಲ್ಲೆಗಳಿರ್ತಾವಲ್ವಾ, ಒಂದೇ ದಿನದಲ್ಲಿ ನಾವು ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣ ಹೆಂಗ್ ಬಿಡುಗಡೆ ಮಾಡೋಕ್ಕಾಗತ್ತೆ, ಒಂದೊಂದು ಜಿಲ್ಲೆಗಳಿಗೆ ಒಂದೊಂದು ದಿನ ಟೈಮ್ ತಗೋತೀವಿ ಅಂದ್ಬಿಟ್ಟು ಅವರು ಕೂಡ ತಿಳಿಸಿರುವಂಥದ್ದು. ಆದ್ರಿಂದ ನಿಮ್ ಖಾತೆಗೆ ಇನ್ನೂ ಕೂಡ gruhalakshmi ಯೋಜನೆ ಈಗ ನಾನು ತಿಳಿಸ್ತಾ ಇರ್ಬೋದು, gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಬಂದಿದೆ ನೋಡಿ ಅಂತ ಅಂದ್ಬಿಟ್ಟು. ಈಗ ನೀವು ಹಂಗೆ ಅನ್ಕೊಂತೀರಾ, ನಮ್ಗೆ ಯಾವುದೇ ರೀತಿಯಾಗಿ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಬಂದಿಲ್ವಲ್ಲ, ಸೊ ಇದು ಫೇಕ್ ನ್ಯೂಸ್ ಅಂತ ಹೇಳ್ಬಿಡ್ತೀರಾ. ನಿಮಗೆ ಹಣ ಬಂದಿಲ್ಲ ಅಂತ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗತ್ತೆ. ನಿಮ್ ಜಿಲ್ಲೆ ಯಾವುದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇವಾಗ ಬೇರೆಯವರೆಲ್ರಿಗೂ ಕೂಡ ಹಣ ಬಂದೇ ಬಂದಿರುತ್ತೆ, ಯಾಕಂದ್ರೆ ಸರ್ಕಾರದ ಕಡೆಯಿಂದಾಗಿ ಬಿಡುಗಡೆನೇ ಆಗಿರುವಂಥದ್ದು. ಈಗ ಅಂದ್ರೆ ಇವಾಗ ಫೈವ್ ಪರ್ಸೆಂಟ್ ಮಹಿಳೆಯರಿಗೆ ಬಿಡುಗಡೆ ಆಗಿ ಜನವರಿ ತಿಂಗಳಲ್ಲಿ ಆ ಥರ ಏನಾದರೂ ಸಮಸ್ಯೆ ಏನು ಈಗ ಆಗಿಲ್ಲ, ಎಲ್ಲರ ಖಾತೆಗೂ ಕೂಡ ಈಗ ಬಿಡುಗಡೆ ಆಗಿರುವಂಥದ್ದು. ಅಂತ ಅಂದ್ರೆ ಇನ್ಮೇಲೆ ನಿಮ್ಮ ಖಾತೆಗೂ ಕೂಡ ಬಂದು ಹಣ ಜಮಾ ಆಗೇ ಆಗುತ್ತೆ. ಇವತ್ತು ಬಿಡುಗಡೆ ಆಗ್ತಾ ಇದೆ, ನಾಳೆ ಬಿಡುಗಡೆ ಆಗುತ್ತೆ, ಈ ರೀತಿಯಾಗಿ ಒಂದೊಂದು ದಿನಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹಣ ತಲುಪ್ತಾ ಹೋಗುತ್ತೆ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೆ, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದು ಜಮಾ ಆಗಿದೆ, ಇದಕ್ಕೆ ನಾನು ಪ್ರೂಫ್ ತೋರಿಸ್ತೀನಿ ಅಂತ. ಸೊ ಇಷ್ಟೊತ್ತಾದ್ರೂ ಕೂಡ ಪ್ರೂಫ್ ತೋರಿಸ್ಲೇ ಇಲ್ವಲ್ಲ ಇವರು ಅಂತ ನೀವೇನ್ ಬೇಜಾರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇವಾಗ ನಾನು ಪ್ಲೇ ಮಾಡ್ತಾ ಇದ್ದೀನಿ, ಇಲ್ಲಿ ನೋಡ್ಬೋದು ಫೋಟೋ ಬರ್ತಾ ಇದೆ. gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ ಅಂದ್ರೆ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿರುವಂತದ್ದು. ಇಲ್ಲಿ ಡೇಟ್ ಕೂಡ ಬಂದಿದೆ, ಇಪ್ಪತ್ತಾರನೇ ತಾರೀಕಿಂದ ಸ್ಟಾರ್ಟ್ ಆಗಿರುವಂತದ್ದು gruhalakshmi ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗ್ಲಿಕ್ಕೆ. ಸೊ ಈ ಒಂದು ಫೋಟೋದಲ್ಲಿ ಎಲ್ಲ ಕೂಡ ನಿಮ್ಗೆ ಪ್ರೂಫ್ ಸಿಕ್ತು ಅಂತಾನೆ ಅನ್ಕೊಂತೀನಿ. ಯಾವ್ಯಾವ ಕಂತಿನ ಹಣ ಬಂದಿದೆ, ಜೊತೆಗೆ ಯಾವ ದಿನಾಂಕದಲ್ಲಿ ಬಂದಿದೆ, ಯಾವ ತಿಂಗಳಲ್ಲಿ ಬಂದಿದೆ, ಯಾವ ಟೈಮಿಂಗ್ಸ್ ಅಲ್ಲಿ ಬಂದಿದೆ ಎಲ್ಲ ಕೂಡ ಅಲ್ಲಿ ಇರೋ ಅಂಥದ್ದು. ಇವಾಗ ನಮಗೆ ಬಂದು ನವೆಂಬರ್ ತಿಂಗಳಿಗೆ gruhalakshmi ಯೋಜನೆಯ ಹಣ ಅನ್ನೋದು ಸ್ಟಾಪ್ ಆಗ್ಬಿಡುತ್ತೆ. ನವೆಂಬರ್ ಅಲ್ಲಿ ಸ್ಟಾಪ್ ಆಗಿದ್ದು ಡಿಸೆಂಬರ್ ತಿಂಗಳಲ್ಲೂ ಕೂಡ ಯಾವುದೇ ರೀತಿಯಾಗಿ ಯಾವ ಕಂತಿನ ಹಣ ಕೂಡ ಬಂದಿಲ್ಲ. ಜೊತೆಗೆ ಜನವರಿ ತಿಂಗಳಲ್ಲೂ ಕೂಡ ಯಾವ ಕಂತಿನ ಹಣ ಕೂಡ ಬಂದಿಲ್ಲ. ಈಗ ಫೆಬ್ರವರಿ ತಿಂಗಳಲ್ಲಿ ಮಾತ್ರನೇ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಬಂದು ಬಿಡುಗಡೆ ಆಗಿರುವಂತದ್ದು. ಸೊ ಅದೊಂದೇ ಇಲ್ಲಿ ಪ್ರೂಫ್ ಇರುವಂತದ್ದು ನವೆಂಬರ್ ತಿಂಗಳದು. ಸೊ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಮಾತ್ರನೇ ಹಣ ನೀಡಿರುವಂತದ್ದು ಸರ್ಕಾರ, ಅಲ್ಲಿಗೆನೆ ಲಾಸ್ಟ್ ಮಾಡ್ಬಿಟ್ಟಿದ್ದಾರೆ. ಅದಾದ ನಂತರ ಯಾವ ಕಂತಿನ ಹಣ ಕೂಡ ನೀಡಿಲ್ಲ. ಅಂದ್ರೆ ಫೈವ್ ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಜನವರಿ ತಿಂಗಳಲ್ಲೇನೋ ಹಣ ಜಮಾ ಆಗ್ಬಿಟ್ಟಿತ್ತು, ಹತ್ತನೇ ತಾರೀಕು ಅಂತ ಅನ್ಸುತ್ತೆ, ಆಗಷ್ಟೇ ಬಿಡುಗಡೆ ಆಗಿದ್ದಂಥದ್ದು. ಅದಾದ ನಂತರ ಯಾರಿಗೂ ಆಗಿಲ್ಲ. ಇವಾಗ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಗಿರುವಂತದ್ದು. ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಶಿವರಾತ್ರಿ ಹಬ್ಬದಲ್ಲಿ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಕೊಡ್ಬೇಕು ಅಂತ ಸರ್ಕಾರ ಪ್ಲಾನ್ ಮಾಡಿ ಈಗ ಶಿವರಾತ್ರಿ ಹಬ್ಬಕ್ಕೇನೆ ಅಂದ್ರೆ ಬೇಗನೆ ಹಣ ಬಿಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಏಳು ದಿನಗಳ ಟೈಮ್ ಆಗುತ್ತೆ, ಎಂಟು ದಿನಗಳ ಕಾಲ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಬಂದು ತಿಳಿಸಿದ್ರು. ಆದ್ರೆ ಆದಷ್ಟು ಬೇಗ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ನೀಡಿರುವಂತದ್ದು ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಸಂತಸ ಅಂತಾನೆ ಹೇಳ್ಬೋದು. ಎಷ್ಟು ಅಂದ್ರೆ ಇವಾಗ ನವೆಂಬರ್ಗೆ ಹಣ ಸ್ಟಾಪ್ ಆಗಿದೆ ಅಂತಂದ್ರೆ ಡಿಸೆಂಬರ್ ಜನವರಿ ಎರಡು ತಿಂಗಳಿಂದ ಕೂಡ ವೇಟ್ ಮಾಡ್ತಾ ಇದ್ದಾರೆ, ಯಾವ ಕಂತಿನ ಹಣ ಕೂಡ ಬಂದಿರಲಿಲ್ಲ. ಈಗ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಒಂದು ಕಂತಿನ ಹಣನಾದ್ರೂ ಸಿಕ್ತಲ್ಲ ಅಂದ್ಬಿಟ್ಟು ಖುಷಿ ಪಡ್ಬೇಕಾಗತ್ತೆ. ಜೊತೆಗೆ ನೀವು ಹದಿನಾರು, ಹದಿನೇಳು, ಹದಿನೆಂಟು ಈ ಮೂರು ಕಂತಿನ ಹಣ ಒಂದೇ ತಿಂಗಳಲ್ಲಿ ಹಣ ನೀಡ್ತಾರೆ ಅಂತ ತಿಳಿಸಿದ್ರಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅದೇ ರೀತಿಯಾಗಿ ತಿಳಿಸಿದ್ದಂಥದ್ದು. ಆದ್ರೆ ಇವಾಗ ಒಂದ್ ಕಂತಿನ ಹಣನಾದ್ರೂ ಹಾಕಿದ್ರೆ ಇನ್ನೊಂದೆರಡು ಮುಂದಿನ ತಿಂಗಳಿಗೆ ಮೋಸ್ಟ್ಲಿ ಮುಂದಿನ ತಿಂಗಳಲ್ಲಿ ಹಣ ನೀಡ್ಬೋದು ಅಂತ ಅನ್ಸುತ್ತೆ. ಅಥವಾ ಈಗ ಎರಡು ದಿವಸ ಇವಾಗ ಯಾರಿಗೆ ಹಣ ಬಂದಿರುತ್ತೆ ಅವ್ರಿಗೆ ಎರಡು ದಿನ ಮೂರು ದಿನ ಆದ್ಮೇಲೆ ನೆಕ್ಸ್ಟ್ ಅವರಿಗೆ ಬೇರೆ ಕಂತಿನ ಹಣ ಬರುವಂತಹ ಚಾನ್ಸಸ್, ಅಂದ್ರೆ gruhalakshmi ಯೋಜನೆಯ ಹದಿನೇಳನೇ ಕಂತಿನ ಹಣ ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಿನದಾಗಿ ಇರುತ್ತೆ. ನೋಡೋಣ, ಏನಾದರೂ ಬಂದ್ರೆ gruhalakshmi ಯೋಜನೆ ಹದಿನೇಳನೇ ಕಂತಿದ್ದು ನಾನು ನಿಮಗೆ ಶೇರ್ ಮಾಡ್ತೀನಿ ವಿಡಿಯೋ ಮುಖಾಂತರ, ಆಗ ನಿಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.